ಈಗ ಹೆಂಗ ಅನಸ್ಲತ್ತದ?
ಅಡಿ ಮೆತ್ತಗ ಅನಸ್ತದ್ರಿ ಸರ್.
ಮೆತ್ತಗ ಅನಸ್ತದ.
ಹಾಂ, ನೀರ ಚಂದ ಜಗ್ದಿರೋದಲ್ಲ ರೀ, ತಂಪ್ ಹಿಡಿತದ್ರಿ ನೀರ.
ನೀರ್ ಹೆಂಗ್ ಹಿಂಗ್ತದ್ರಿ? ತಂಪ್ ಹಿಡಿತದ.
ಹಾಂ,
ನೀರ್ ಹೆಚ್ಚಿಗೆ ಹತ್ತಲತ್ತದ, ಕಮ್ಮಿ ಹತ್ಲತ್ತದ?
ಕಮ್ಮಿ ಹತ್ತದ್ರಿ.
ಏಟ್ ಕಮ್ಮಿ ಹತ್ಲತ್ತದ?
ಕಮ್ಮಿ ಅಂದ್ರ ಈಗ ಮತ್ತ ಒಂದು ಅರ್ಧ ಗಂಟೆಕ್ ಒಂದ್ ಸಲ ಹತ್ತಪ್ಪ ಅಂದ್ರ 15 ಮಿನಿಟ 20 ಮಿನಿಟ ಹಿಂಗ ಕಮ್ಮಿ ಹತ್ತ.
ನೀರ್ ಕಮ್ಮಿ ಹತ್ಲತ್ತದ. ಏರಿ ಹುಳುಗಳು
ಎರಿ ಉಳ್ದ ಎಲ್ಲ ಇದಾವ್ರಿ ಚಂದ.
ಜಾಸ್ತಿ ಆಗ್ಯಾವ.
ಹಾಂ,
ಈಗ ಹೆಂಗ್ ಕಬ್ಬ ಹೆಂಗ್ ಅನಸ್ತದ್ರಿಪ್ಪ?
ಕಬ್ಬು ಚಂದ ಮೋಟಾರ್ ಅನ್ಸುತ್ರಿ ಅದಲ್ಲ ರೀ, ಮೋಟಾರ್ ಕಬ್ಬು.
ಮೋಟ ಕಬ್ಬದ.
ಹಾಂ,
ಏನ್ ರೋಗ ಏನಾರ ಅದ?
ಏನಿಲ್ಲ, ರೋಗದ ಏನು ಬಿದ್ದಿಲ್ರಿ ನಾ ಏನಾಗಲ್ರಿ.
ಏನ್ ಒಟ್ಟ ಏನೂ ಇಲ್ಲ. ಈ ಶ್ರೀನಿವಾಸ್ ನಮಸ್ಕಾರ ರೀ.
ನಮಸ್ಕಾರ.
Rajendra Khuba, ಇದು ನಿಮ್ ಹೊಲ ಕಣ್ಣೂರ್ ಅಲ್ರಪ್ಪ?
ಹೌದ್ರಿ.
ಕಣ್ಣೂರ. ಸೊ ಇದು ಎಷ್ಟ್ ತಿಂಗಳ ಬೆಳೆ ಅದ್ರಿ ಶ್ರೀನಿವಾಸ್?
ಇದು 7ನೇ ತಿಂಗಳ ಈಗ ನಡದ್ರಿ.
7 ತಿಂಗಳ. ಸೊ ಸಾಲಿನ ಸಾಲ ಎಷ್ಟ್ ಬಿಟ್ಟಿರಿ ಅಣ್ಣಾರ?
ಈಗ 8 ಫೀಟ್.
8 ಫೀಟ್. ಬೀಜ್ಲಿಂದ ಬೀಜ ಎಷ್ಟ್ ಅದ್ರಿ?
1.5 ಫೀಟ್.
1.5 ಫೀಟ್. ಅಂದ್ರ ಅಚ್ಚಾ, ಈಗ ಮರಿ ಸಂಖ್ಯೆ ಎಷ್ಟ್ ಬಿಟ್ಟಿರಿ?
ಮರಿ ಸಂಖ್ಯೆ 8ರಿಂದ 10 ಇರ್ತಾವ ನಾವು.
8 ತನ. ಅಂದ್ರ ಮೋಟಾ ಮೋಟಿದಾಗ 30,000 ಲೆಕ್ಕದಾಗ ನೀವು 1 ಎಕರೆ ಕಬ್ಬಿನ ಮರಿ ಆಯ್ತು, ಕರೆಕ್ಟ್?
ಎಂತ ಕೆಲವು ಕಡೆ ಜರ ಅಡಿ ನೋಡಿ ಹೆಂಗ ಹೆಂಗ್ ಬಂದದ, 8ರಿಂದ 10ರ ತನಕ.
8 ಹಿಡಿದು 10 ತನವ. ಸೊ ಈಗ 210 ದಿವಸ ಆಯ್ತು, 7 ತಿಂಗಳು ಅಂತಂದ್ರೆ ನೀವು.
ಹೌದು.
7 ತಿಂಗಳು 210 ದಿವಸ, 8ನೇ ತಿಂಗಳು ಚಾಲು ಆಗ್ತದ.
7ನೇ ಮುಗೀತು, 8ನೇ ತಿಂಗಳ ಚಾಲು ಆತ್ರಿ.
ಸ್ವಲ್ಪ ಮರಿ ಮತ್ ಜರ ಗಣಕಿ ತೋರಿಸ್ತೀರೇನ್ರಿ?
ಬರ್ರಿ.
ಬಾ ಮಲ್ಲಿಗ, ಮಲ್ಲಪ್ಪ, ನೀನೇ ಮೊದಲು ವಿಡಿಯೋ ಕೊಟ್ಟಿದ್ದಿ, ಬಾ ನೀನೇ ಬಾ.
ಮೈಲಾರಿ ತೋರ್ಸು.
ಬಟ್ ಏಸ್ ಗಣಕಿ 210 ದಿವಸ ಆಗ್ಯದ, ಜರ ತೋರ್ಸನ್ ಜರ. ಏಸು ಜರ ಗಣಕಿ ಏಸು ಎಣಸರಾಜ.
1 2 3 5 6 7 8 9 10 11 12 13 14.
ಹ್ಮ್ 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 ಒಳಗೆ ಒಂದ್ ಎರಡು ಅಂತ ಹೇಳಿ ಯಾಕೆ ತೆಗಿತ್ ಬಿಡು, ಯಾಕೆ? 15 16 ಅವ.
ಹಾಂ,
ಮೋಟೆ ಲೆಕ್ಕದಾಗ.
ಈ ಕಡೆ ಮುಂದೆ ಹಂಗೆ ಹೆಚ್ಚಿಗೆ ಅವ್ರಿ.
ಮುಂದೆ ಹೆಚ್ಚಿಗೆ ಅವರೇ. ಗಣಕಿಯಿಂದ ಮರಿಗಳು ಒಂದ್ ಜರ ಎಣಸ ಮಲ್ಲು.
ಮರಿ ಸೈಡಿ ಸುತ್ತ ಇದ್ದಿರ್ರಿ.
ಹ್ಮ್
2 3 4 5
ಹ್ಮ್
6 7 8 9
ಹ್ಮ್ ಹ್ಮ್ ಹ್ಮ್
10 11 12 13
ಹ್ಮ್ 14 14 ಮರಿ, 14 ಒಂದ್ ಕಡೆ ಅವ, ಇಲ್ಲ ಈ ಜರ ಕಮ್ಮವ.
ಕೆಲವು ಕಡೆ 14, ಕೆಲವು ಈ ಕಡೆ ಕಡಿಮೆ.
ಅಂದ್ರ ಮೋಟಾ ಲೆಕ್ಕದಾಗ ನಿಮ್ ಲೆಕ್ಕದ ಪ್ರಕಾರ 8 ಹಿಡಿದು 10 ಲೆಕ್ಕ ನಿಮ್ದು ಬಿಟ್ಟಿರಿ.
8ರಿಂದ 10ರ ತನಕ. 8ರಿಂದ 10ರ ತನಕ.
ಜರ ಕಬ್ಬಿನ ಕೈ ಹಿಡಿ ಮಲ್ಲಣ್ಣ. ಇಲ್ಲ ಕಬ್ಬಿನ ಹಿಂದ್ ಕೈ ಹಿಡಿ, ಅಂದ್ರ ನಮ್ ಕಬ್ಬು ಏಡ್ ದಪ್ಪ ಆಗ್ತದ ಗೊತ್ತಾಗ್ತದ.
ಸೊ ಮಲಣಕ ಇದ್ರಕ ಮೊದಲು ನೀವೇ ಈ ಹೊಲದಾಗ Khuba Soil Conditioner ಮತ್ತೇನ್ ಬೆಳೆದಿದ್ರಿ ಹೇಳ್ರಿ ನೀವು?
ಮೊದಲು ತೊಗರಿ ಇತ್ತು ರೀ ಸರ್ ಮೊದಲು.
ತೊಗರಿ ಹೆಂಗ್ ಬತ್ರಿ?
ತೊಗರಿ ಭೀ ಗುಣ ಐತ್ರಿ ಅದ್ರ.
ಹಾ, ಏಕ್ ನಂಬರ.
ಹಾಂ, ನಂಬರ್
ಹಾ, ಮತ್ತ ಬೀನ್ಸ್ ತೆಗ್ದಿದ್ರಲ್ಲ, ಸೋಯಾಬೀನ್ ಏನ್ ತೆಗ್ದಿದ್ರಿ?
ಈ ಸೋಯಾಬೀನ್ ಅಲ್ಲಿ ತಾಯಿನ ಪಟ್ಟೆ ತೆಗ್ದ್ವಿ.
ಹಾ, ಸೋಯಾಬೀನ್. ಹಾ, ಅದು ವಿಡಿಯೋ ಕೊಟ್ಟಿದ್ರಲ್ಲ ನೀವು ನಮ್ಗ, ಬರೋಬರ್ರೆ.
ಹಾಂ, ಕೊಟ್ಟಿದ್ವಿ. ಹಾಂ,
ಈ ಹೆಂಗ್ ಕಬ್ಬ ಹೆಂಗ್ ಅನಸ್ತದ್ರಿಪ್ಪ?
ಕಬ್ಬು ಚಂದ ಮೋಟಾರ್ ಅನ್ಸುತ್ರಿ ಅದೆಲ್ಲ.
ಹಾ, ಮೋಟ ಕಬ್ಬದ.
ಮೋಟಾರ್ ಕಬ್ಬು. ಹಾಂ,
ಹಾ, ಏನ್ ರೋಗ ಏನಾರ ಅದ?
ಎಲ್ಲಿಲ್ಲ, ರೋಗದ ಏನು ಬಿದ್ದಿಲ್ಲ ರೀ ನಾ ಏನಾಗಿಲ್ಲ ರೀ.
ಏನ್ ಒಟ್ಟು ಏನೂ ಇಲ್ಲ. ಹಾ, ಈ ನಿಮ್ಗೆ ಹೆಂಗ್ ಅನಸ್ತದ ಕಬ್ಬ?
ಇಲ್ಲ,
ಒಂದ್ ನಿಮ್ ಊರಾಗ ಇಂಥ ಕಬ್ಬ ಏನು ಏನ್ ಸುದ್ದಿ ಒಂದ್ಸರ ಹೇಳ್ರಪ್ಪ ಮಲ್ಲಣ್ಣ.
ಮಂದಿ ಬರ್ತಾರೆ ಹಂಗೆ ಕೆಲವ್ರು ಬಂದ್ ಕಿಸಿನ್ ನೋಡ್ತಾರೆ, ನೋಡಿ ಕಿಸಿನ್ ಕಬ್ಬು ಚಂದ ಹೊಂಟದ ದಮ್ಮ ಅದೆಲ್ಲ ಚಂದ ಅಂತ ಹೇಳ್ತಾರೆ.
ಚಂದ ಅಂತ ಹೇಳ್ತಾರ. ನಿಮ್ಗೆ ಹೆಂಗ್ ಅನಸ್ತದ್ರಿ?
ನಮ್ಗಾರ ಚಂದ ಹೊಂಟದ್ರಿ ಅದೆಲ್ಲ ರೀ.
ಹಾ, ಚಂದ ಹೊಂಟದ.
ಹ್ಞೂ ಹಾಂ ಹ್ಞೂ
ಹಾ, ನಿಮ್ ಊರಾಗ ಹಿಂಗ ಬೆಳಿ ಯಾರ್ದು ಬಂದದ?
ಇನ್ನ ಬಂದಿಲ್ಲ ರೀ, ನಾ ಹಂಗೆ ಬಂದಿಲ್ಲ ರೀ.
ಹಾ, ಈ ನಮ್ನಿ. ಹಾ,
ಈ ನಮ್ಮನೆ ಬಂದಿಲ್ಲ ರೀ ನಾ ಯಾವಾಗ.
ನಿಮ್ ಮಾಲಕರು ಇದು ಒಟ್ಟು ಶ್ರೀನಿವಾಸ್ ಕಣ್ಣೂರ್ ಇದಕ್ಕೆ ಒಟ್ಟು ಎಷ್ಟು ಇದು ಹಾಕಿರಿ?
12 ಎಕರೆ.
12 ಎಕರೆ ಕಬ್ಬ.
12 ಎಕರೆ.
ಒಂದ್ ಎಕರೆಗೆ ಎಷ್ಟು ಚೀಲ ಕೊಟ್ಟಿರಿ Khuba Soil Conditioner?
10 ಚೀಲ.
10 ಚೀಲ. ಮತ್ತ ಎರಿಹುಳ ಒಂದೇನೋ ಒಂದ್ ಚೀಲ ಕೊಟ್ಟಿನ, ಮೀನದ ಗೊಬ್ಬರ ಕೊಟ್ಟಿರಿ.
ಎರೆಹುಳ ಮತ್ತು ಮೀನದ ಗೊಬ್ಬರ ಜರ.
ಹಾ, ಅದು ಬಿಟ್ರೆ ಮತ್ತೇನ್ ಹಾಕಿರೇನ್ರಿ?
ಮತ್ತೇನಿಲ್ಲ, ಏನು ಏನು ಅವು ಏನಿಲ್ಲ.
DAP urea ಪಕ್ಕ?
ಪಕ್ಕ.
ಹಾ, ಠೀಕ್ ಅದ ರೀ. ಮಲ್ಲಪ್ಪ ಏನ್ ಅನಸ್ತದ ನಿನ್ ಕಬ್ಬು ನೋಡಿ?
ಹಾಂ, ಇಲ್ಲ, ಕಬ್ಬು ಅದೆಲ್ಲ ಸರಿಯಾಗಿ ಹೊಂಟವ್ರಿ ಅದ್ರ.
ಹಾ,
ಪಿಂಡಿಗೆ ಚಂದ ಹೊಂಟವ್ರಿ ಅದ್ರ.
ಪೆಂಡಿಗ್ ಚಂದ ಹೊಂಟದ.
ಹಾಂ, ದಮ್ ದಮ್ ಚಂದ ರೀ ಅದ.
ಹಾ, ಮತ್ತ ಏನ್ ಹೇಳ್ತಿ ಬ್ಯಾರೆ ರೈತ್ರಿಗೆ ಕಬ್ಬು ಬೆಳೆಯೋರಿಗೆ? ನೀ ಎಷ್ಟ್ ವರ್ಷದಿಂದ ಹೊಲ ಮಾಡ್ತಿ ಮಲ್ಲಣ್ಣ?
ನಿಮ್ಗೊಂದು 8-10 ವರ್ಷ ಆಯ್ತು ರೀ ಸರ್.
10 ವರ್ಷ ಆಯ್ತು. ನೀ ಹೆಂಗ ಅನಸ್ತದ ಇದು ಗೊಬ್ಬರ ನಿನಗ?
ಇಲ್ಲ, ಗೊಬ್ಬರ ಸರಿಯಾಗಿ ಅದ ರೀ.
ನಿನ್ ಮನ್ಸಿಗೆ ಏನ್ ಬರ್ತದ ಅದು ಹೇಳ ನಂಗ್. ನೀ
ಇಲ್ಲಿ ಮನ್ಸಿಗೆ ಅಲ್ಲಿಕೇನು ಗೊಬ್ಬರ ಅದೆಲ್ಲ ಸರಿಯಾಗಿ ಅದ ರೀ. ಕಬ್ಬುಗಳು ಚಂದ ಹೊಂಟವ್ರಿ ಅದೆಲ್ಲ.
ಚಂದ ಹೊಂಟದ.
ಹಾಂ, ರೋಗ ಅದು ಏನಿಲ್ಲ ರೀ ಸರ್.
ರೋಗ ಏನ್ರ ಅವನ್ ಯಾವ್ರೇ? ಹಾ, ಚಿಕ್ಕಿ ಬರೋದು ಕದು ಬರೋದು ಏನಾರ ಅದ?
ರೋಗ ಇಲ್ಲ ಇಲ್ಲ, ಅವು ಏನಿಲ್ಲ ರೀ.
ಹಾ, ಏನು ಇಲ್ಲ.
ಇಲ್ಲ, ಅವು ಇಲ್ಲ ಇಲ್ಲ ಇಲ್ಲ
ಹಾ, ಬ್ಯಾರೆ ರೈತರಿಗೆ ಏನ್ ಹೇಳ್ತಿ ನೀ Khuba Soil Conditioner ಹತ್ತಕ್ ಮಲ್ಲಣ್ಣ?
ಇಲ್ಲ, ಅದು ಗೊಬ್ಬರ ಸರಿಯಾಗಿದೆ ರೀ ಸರ್.
ಸರಿಯಾಗದ, ಉಪಯೋಗಿಸ್ಬೇಕು ಬೇಡ?
ಹಾಂ ರೀ, ನಾವು ಉಪಯೋಗಿಸ್ಬೇಕು ರೀ ಸರ್ ಅದಕ್ಕೆ ರೀ.
ಹಾ, ಉಪಯೋಗಿಸ್ಬೇಕು.
ಅದಕ್ಕೆ ಉಪಯೋಗಿಸ್ಬೇಕು ರೀ. ಹಾಂ ರೀ.
ಹಾ, ಈಗ ಮತ್ತೇನ್ ಬೆಳಿ ಮಾಡ್ಲತ್ತೀರಿ ಇದು ಬಿಟ್ಟು ಈಗ ಮುಂದ?
ಇದು 3 ವರ್ಷ ಆದ್ಮೇಲೆ ಮತ್ತೊಂದು ಏನಾರ ಮಾಡ್ಬೇಕು ರೀ ಸರ್.
ಅಲ್ಲಿ ಇದು ಕಬ್ಬಿಂದಾಯ್ತು, ಬೇರೆ ಹೊಲದಾಗ ನಿಮ್ ಮಾಲಕರ ಹೊಲ
ಹಾಂ,
ಗೋಧಿ ಗೋಧಿ ಅದ ರೀ.
ಗೋಧಿ ಅದ ರೀ.
ಗೋಧಿ ಅದ. ಹಾ, ಅದ ಜೋಳ ಅದ.
ಗೋಧಿ ಅದ, ಜೋಳ ಅದ.
ಹಾಂ,
ಹಾ, ಈಗ ಎಲ್ಲಿ ಮುಂದದೇನ್ರಿ ಹೊಲ?
ಇಲ್ಲಿ ತೆಳಗ ಅದ, ತೆಳಗ ತೋರ್ಸ್ ಹೋಗೋಣ.
ಅಚ್ಚಾ, ಹೋಗಮ್ಮ. ಹಾ, ಏನ್ ಹೇಳ್ತೀರಿ ನೀವು?
ಹಾಂ ರೀ. ಇಲ್ಲ, ಸರಿಯಾಗದ ರೀ ಗೊಬ್ಬರ.
ಹಾ, ಸರಿಯಾಗದ.
ಗೊಬ್ಬರ ಸರಿಯಾಗದ ರೀ ಸರ್ ಅದು. ಹಾಂ, ಗೊಬ್ಬರ ಕೆಲಸ ಮಾಡಿದ್ರಿ.
ಹಾ, ಮಾಡ್ಯಾರ. ಶ್ರೀನಿವಾಸ್, ಕಬ್ಬಿನ ರೈತರಿಗೆ ನಿಮ್ದು ಏನ್ ಮೆಸೇಜ್ ಅದ?
ಹ್ಞೂ.
ನೀವು ಯಾಕಂದ್ರೆ ಹಳಿ ರೈತರು ನೀವು.
ಕಬ್ಬಿನ ರೈತರಿಗೇನ ಇವತ್ತು ನಾಳೆ ಎಲ್ಲ ಆರ್ಗ್ಯಾನಿಕ್ ನಡೆದದ.
ಹಾ
ಅದಕ್ಕೆ ನಾವು ಆದಷ್ಟು ನಾವು ಆರ್ಗ್ಯಾನಿಕ್ ಹೋಲಿಕತ್ತೀವಿ.
ಹ್ಮ್
ಯಾಕಂದ್ರೆ ಫರ್ಟಿಲೈಸರ್ ಇಟ್ರೆ ಒಂದು ಭೂಮಿ ಖರಾಬ್ ಆಗ್ತದ.
ಹಾ
ಎರಡನೇದತ್ತ ಮುಂದಿನ ಜನ್ರೇಷನ್ಗೆ ಏನದ ಅದು ಚಲೋ ಅನುಕೂಲ ಆಗ್ಬೇಕಂತೇಳಿ ನಾವು ಆರ್ಗ್ಯಾನಿಕ್ಕಿಗೆ ಹೊಂಟಿದ್ವಿ.
ಹ್ಮ್
ಎಷ್ಟೇ ಅದು ನಾವು ಟನ್ನೇಜ್ ನಾವು ಮಾಡ್ಬೇಕಂತ ನಮ್ಮದು 100 ಟನ್ ತೊಗೋಬೇಕಂತ ಆಸೆ ಅದ.
ಹ್ಮ್
ಅದು ಎಲ್ಲಿ ತನಕ ಬರ್ತಾನೆ ನೋಡಿ ಪ್ರಯತ್ನ ನೋಡೋದ ನಮ್ಮದು.
ಓಕೆ.
ಅದು ಎಲ್ಲಿ ತನಕ ಬರ್ತಾನೆ ಗೊತ್ತಿಲ್ಲ.
ಹ್ಮ್
ಬಟ್ ಮುಂದಿನ ಜನ್ರೇಷನ್ಗೆ ಏನದ ಒಂದು ಚಲೋ ಬೆಳೆ, ಒಂದು ಚಲೋ ಆರ್ಗ್ಯಾನಿಕ್ನಾಗ ಎಲ್ಲ ಮಾಡಿಕೊಡ್ಬೇಕಂತ ನಡೆದ ಪ್ರಯತ್ನ ನಡೆದವು.
ಹ್ಮ್ ಸೊ.
ಬೇರೆ ರೈತರಿಗೆ ಏನ್ ಮೆಸೇಜ್ ಏನಂತೀರಿ ನೀವು? ನಿಮ್ ಮೆಸೇಜ್ ಏನು?
ಬೇರೆ ರೈತರಿಗೆ ಏನದ, ಎಲ್ಲಾ ಕಡೆಗೆ ಎಲ್ಲ ಕೆಮಿಕಲ್ ಫುಡ್ ಗಿಡ್ ಎಲ್ಲ ಬರಂದ್ ಎಲ್ಲ ದುನಿಯಾದ ಬಿಮಾರಿಗಳೆಲ್ಲ ಚಾಲು ಆಗ್ಲಿಕತ್ತಾವ. ಎಲ್ಲರೂ ಆರ್ಗ್ಯಾನಿಕ್ ಅಗರ್ ಕಡೆ ಹೊಳದ್ರು ಮಾಡಿದ್ರು ಸ್ವಲ್ಪ ಚುರು ಇಳುವರಿಕೆ ಕಮ್ಮಿ ಬಂದ್ರು ಕೂಡ ಮುಂದಿನ ಜನ್ರೇಷನ್ ದೇಶದ ಹಿತ ದೇಶದಿಂದ ಏನದ ಅದು ಆರ್ಗ್ಯಾನಿಕ್ ಮಾಡೋದು ಚಲೋ ಚಲೋ.
ಚಲೋ. ಮಲಣ, ಮಣ್ಣಿನಾಗ ಏನ್ ಫರಕ್ ಅನ್ಸದ್ ನಿಮಗ?
ಹಾಂ ರೀ. ಮಣ್ಣಿನಾಗ ರೀ ಸರ್.
ಮೊದಲು ಹೆಂಗಿತ್ತು, ಈ Khuba Soil Conditioner ಹಾಕಿದ ಮ್ಯಾಗ ಏನ್ ಫರಕ್ ಅನ್ಸದ್?
ಮಣ್ಣು ಇದು ಮಣ್ಣು ಹಾಕಿದ್ರೆ ಸರ್ ಇದು ನೆಲ ತಂಪು ಅನಿಸ್ತದೆ ರೀ.
ತಂಪ ಅನಸ್ತದ.
ಹಾಂ ರೀ.
ಮತ್ತೇನ್ ಅನಸ್ತದ್ರಿಪ್ಪ?
ಬೆಳೆ ಚಂದ ಬರ್ತಾರಲ್ಲ ಲಕ್ಷಣ.
ಅಲ್ಲ, ಬೆಳೆದರೆ ನೀವು ಪಾಪ ನೀವು ವಿಡಿಯೋ ಕೊಟ್ಟಿರಿ ಮೊದಲು, ನೀವು ಸೋಯಾಬೀನ್ ಕೊಟ್ಟಿರಿ, ಇದ್ರದ್ ಕೊಟ್ಟಿರಿ, ತೊಗರಿದ್ ಕೊಟ್ಟಿರಿ, ಠೀಕ್ ಅದ.
ಹಾಂ ಹಾಂ ರೀ. ಹಾಂ.
ನಾ ನಿಮ್ಗೆ ಅದ್ರ ಕೇಳತ್ತಿಲ್ಲ. ಮಣ್ಣಿನಾಗ ನಿಮ್ಗೆ ಹೆಂಗ್ ಫರಕ್ ಅನಿಸ್ತದ ಅಂದ್ರೆ ಹೆಂಗ? ಮೊದಲು ಕೆಮಿಕಲ್ ಹಾಕಿದಾಗ ಗಟ್ಟಿತ್ತು ಅಂತ ಹೇಳಿದ್ರಿ ನೀವು ನಂಗ, ಬರೋಬರ?
ಮಣ್ಣು ಹಾಂ ರೀ, ಗಟ್ಟ ಅಡಿ ಮೆತ್ತಗೆ ಅನಿಸ್ತದೆ ಸರ್.
ಈಗ ಹೆಂಗ ಅನಿಸ್ಲತ್ತದ? ಮೆತ್ತಗ ಅನಿಸ್ತದ.
ಹಾಂ.
ನೀರ್ ಹೆಂಗ್ ಹಿಂಗ್ತದ್ರಿ?
ನೀರ ಚಂದ ಜೋಗದಿರೋದಲ್ಲ ರೀ, ತಂಪು ಹಿಡಿತರಿ ನೆಲ.
ತಂಪ್ ಹಿಡಿತದ.
ಹಾಂ.
ನೀರ್ ಹೆಚ್ಚಿಗೆ ಹತ್ತಲತ್ತದ, ಕಮ್ ಹತ್ಲತ್ತದ?
ಕಮ್ಮಿ ಹತ್ತದ ರೀ.
ಏಟ್ ಕಮ್ ಹತ್ಲತ್ತದ?
ಕಮ್ಮಿ ಅಂದ್ರೆ ಈಗ ಮತ್ತೆ ಒಂದು ಅರ್ಧ ಗಂಟೆಗೆ ಒಂದು ಸಲ ಹತ್ತಪ್ಪ ಅಂದ್ರ 15 ಮಿನಿಟ 20 ಮಿನಿಟ ಹಿಂಗ ಕಮ್ಮಿ ಹತ್ತ.
ನೀರ್ ಕಮ್ ಹತ್ಲತ್ತದ. ಎರೆ ಹುಳುಗಳು
ಎರಿ ಉಳ್ದ ಎಲ್ಲ ಇದಾವ ರೀ ಚಂದ.
ಜಾಸ್ತಿ ಆಗ್ಯಾವ.
ಹಾಂ.
ಭಾರತದ ನೆಲ ನನ್ನ ತಾಯಿ ಭೂದೇವಿ, ನಿನ್ನ ಪ್ರಾರ್ಥಿಸುತ್ತೇವೆ. ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತುತ್ತೇವೆ. ನಿನ್ನ ಮಣ್ಣಿನಲ್ಲಿ ನಮ್ಮ ಜೀವನ ನೆಲೆಸಿದೆ. ನಿನ್ನ ಕಾಪಾಡಿದರೆ ನಮಗಾಗಿ ಆರೋಗ್ಯಕರ ಆಹಾರ ಬೆಳೆ. ನಾವು ಸಾವಯವ ಕೃಷಿಕರು, ಸಾವಯವ ನಮ್ಮ ಪ್ರಾರ್ಥನೆ. ನಮ್ಮ ಸಂಪ್ರದಾಯವನ್ನು ಮರೆತಿಲ್ಲ, ನಮ್ಮ ಭೂತಾಯಿ ಮರೆತಿಲ್ಲ. Khuba Soil Conditioner ಎಲ್ಲ ಲಘು ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವರ್ಧಿತವಾಗಿರುವ ಏಕೈಕ ಗೊಬ್ಬರ. ಸಸ್ಯದ ಅವಶ್ಯಕತೆಗಳಿಗೆ ಅನುಗುಣವಾಗಿ ಪೋಷಕಾಂಶಗಳನ್ನು ನೀಡುತ್ತದೆ. ವಿಸ್ತೃತ ಜೀವಿತಾವಧಿ ಹೊಂದಿದೆ. ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆಯಲ್ಲಿಯೂ ತಾಪಮಾನ ಹೆಚ್ಚಾದರೂ ಹಸಿರು ಬೆಳೆಯ ಚೈತನ್ಯವನ್ನು ನೀಡುವ ಜೀವಧಾರೆ. ಈ ಗೊಬ್ಬರವು ಎಲೆಗಳು ಬೇರುಗಳ ನೇರ ಸಂಪರ್ಕಕ್ಕೆ ಬಂದರೂ, ಗೊಬ್ಬರ ಹಾಕಿದ ನಂತರ ನೀರು ಹಾಕುವುದು ತಡವಾದರೂ ಸಸ್ಯಗಳಿಗೆ ಯಾವುದೇ ಹಾನಿಕಾರಕ ಪರಿಣಾಮಗಳಿಲ್ಲ. ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ.
ಆರೋಗ್ಯಕರ ಮಣ್ಣು ಆರೋಗ್ಯಕರ ಸಸ್ಯದ ಆಧಾರವಾಗಿದೆ. ಆರೋಗ್ಯಕರ ಸಸ್ಯವು ಹವಾಮಾನ ಬದಲಾವಣೆಗಳು, ಕೀಟಗಳು ಮತ್ತು ರೋಗಗಳ ಸಂದರ್ಭದಲ್ಲಿ ತನ್ನನ್ನು ತಾನೇ ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. Khuba soil conditioner ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತ. ಎಲ್ಲ ಬೆಳೆಗಳಿಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿ. ಬೇರೆ ಯಾವುದೇ ಗೊಬ್ಬರ ಬೇಕಿಲ್ಲ. Khuba ಸಾಯಿಲ್ ಬೂಸ್ಟರ್ ಬೀಜ ಸಂಸ್ಕರಣೆ, ಬೇರುಗಳ ಸುರಕ್ಷತೆ ಮತ್ತು ಬೆಳವಣಿಗೆಗೆ. Khuba ಮೋಟರ್ ಕಡಿಮೆ ಬೆಳಕಿನಲ್ಲಿ ಉಳಿಯುತ್ತೆ, ಬೆಳೆ ಬೆಳವಣಿಗೆಯ ಸಹಕಾರ. ಹೂ ಬಿಡುವಿಕೆ, ಹೂ ಮತ್ತು ಹಣ್ಣು ಇಳುವರಿಯನ್ನು ಹೆಚ್ಚಿಸಲು.
ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ನಮ್ಮ ಭೂತಾಯಿಗೆ ವಿಷವಲ್ಲ, ಗಿಡಮರಗಳಿಗೆ ಅಥವಾ ಅದರ ಹಣ್ಣುಗಳಿಗೆ ಎಂದಿಗೂ ವಿಷವಲ್ಲ. ನೈಸರ್ಗಿಕ ಕೀಟರೋಗ ತಡೆಗಟ್ಟುವ ಸಹಾಯಕ. ಇದಕ್ಕೆ ಜೊತೆಯಾಗಿ ಕೀಟರೋಗ ತಡೆಯಲು ಒಡನಾಡಿ ಸಸ್ಯಗಳನ್ನು ಬಳಸಿ.
ಈ ಪರಿಸರ ನಮ್ಮ ಸ್ನೇಹಿತ, ನಮ್ಮ ಪೂರ್ವಜರ ಬುದ್ಧಿವಂತಿಕೆ. ಪರಿಸರ ಸ್ನೇಹಿಯಾಗಿರುವುದು ಎಂದರೆ ನಿಮ್ಮ ಪ್ರಯೋಜನಕ್ಕಾಗಿ ಪ್ರಕೃತಿಯನ್ನು ಬಳಸುವುದು, ಹಾಗೆಯೇ ಕೃಷಿ ವೆಚ್ಚವನ್ನು ಕಡಿಮೆ ಮಾಡುವುದು. ಆರೋಗ್ಯಕರ ಪೌಷ್ಟಿಕ ಆಹಾರವನ್ನು ಒದಗಿಸಿ ಅನ್ನದಾತ ಎಂಬ ಹೆಸರನ್ನು ಶ್ರೀಮಂತಗೊಳಿಸಿ. ಭೂದೇವಿ ಮಡಿಲಲ್ಲಿ ಭಾರತವು ಜಗತ್ತಿಗೆ ಆದರ್ಶವಾಗಲಿ. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯ ಬೆಳೆಯಲಿ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಆರೋಗ್ಯಕರ ಮಣ್ಣು ಉಳಿಯಲಿ, ಆರೋಗ್ಯಕರ ಆಹಾರ ಬೆಳೆಯಲಿ.